ಹ್ಮ್.
ಈ ಪ್ರಪಂಚಕ್ಕೆ ಎಲ್ಲ ರೀತಿಯ,
ಹ್ಮ್.
ಈಗ ನಾವು ಬದುಕ್ತೇವಲ್ಲ, ಈ ಮನೆ ಮತ್ತು ಊಟ, ಈ ವಸ್ತ್ರ, ಇನ್ನು ಅನೇಕ ರೀತಿಯ ವಿಚಾರಗಳು ಉಂಟಲ್ಲ, ಇದೆಲ್ಲ ಪ್ರಪಂಚಕ್ಕೆ ಮನುಕುಲದ ಒಳಿತಿಗೆ ಹೇಳಿಕೊಟ್ಟವ ಮೊದಲನೆಯ ಗುರು ಸುಬ್ರಹ್ಮಣ್ಯ.
ಹ್ಮ್. ಹ್ಮ್. ಹ್ಮ್.
ಆದ ಕಾರಣ ಸುಬ್ರಹ್ಮಣ್ಯನಿಗೆ ಅಷ್ಟೊಂದು ಗೌರವ.
ಹ್ಮ್.
ಗಣಪತಿ ಅಪ್ಪ ಅಮ್ಮನಿಗೆ ಸುತ್ತು ಬಂದ ಗಣಪತಿ, ಸುಬ್ರಹ್ಮಣ್ಯ ಪ್ರಪಂಚಕ್ಕೆ ಹೋದ.
ಹ್ಮ್.
ಅರ್ಥ ಆಯ್ತಲ್ಲ?
ಹ್ಮ್.
ಸಂಸಾರದಲ್ಲಿಯೂ ಜ್ಞಾನ ಉಂಟು, ಸಂಸಾರ ಬಹಳ ಮುಖ್ಯ ಅಂತ ಹೇಳಿ ಆ ಸತ್ಯವನ್ನು ತೋರಿಸಿ ಸಂಸಾರದಿಂದ ಏನೆಲ್ಲ ಆಗ್ತದೆ ಎಂಬ ವಿಚಾರವನ್ನು ತಿಳಿಸಿದನು.
ಹ್ಮ್. ಹ್ಮ್. ಹ್ಮ್.
ಯಾರು? ಸುಬ್ರಹ್ಮಣ್ಯ.
ಹ್ಮ್.
ಅಷ್ಟು ಪವಿತ್ರ ಅದು. ಗಣಪತಿಯು ಪವಿತ್ರವೇ, ಎರಡೂ ಪವಿತ್ರವೇ. ಇಲ್ಲಿ ಅದು ಮೇಲು ಇದು ಮೇಲು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಎರಡೂ ಬೇಕು. ಒಂದು ನಾಣ್ಯ ಓಡಬೇಕು ಅಂತ ಹೇಳಿದರೆ ಎರಡು ಮುಖ ಇರಬೇಕು ಅಲ್ವಾ? ಎರಡು ಮುಖ ಇದ್ದರೆ ನಾಣ್ಯ ಓಡುದು. ಒಂದು ನೋಟು ಓಡಬೇಕಾದ್ರೆ ಎರಡು ಮುಖ ಇರಬೇಕು, ಸತ್ಯ ಅಲ್ವಾ?
ಹ್ಮ್. ಹೌದು.
ಈಗ ಯಾವ್ಯಾವ ರೀತಿಯೆಲ್ಲ ಮಾಡಿದ್ದಾರೆ ಅಂತ, ಸ್ಪೆಷಲ್ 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 ಅದೇ ರೀತಿಯೆಲ್ಲ ಅಂತ ಕಂಪ್ಯೂಟರ್ ಸ್ಕ್ಯಾನ್ ಎಲ್ಲ ಮಾಡಿ ಹೋಗ್ತದೆ ಈಗ ಯಾವ್ಯಾವ ರೀತಿಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಕೈಯಲ್ಲಿ ಕಾಸೇ ಇಟ್ಟುಕೊಳ್ಳುವುದಿಲ್ಲ.
ಹ್ಮ್.
ಅದೊಂದು ಕಾಸು ಬೇಕು ಅಂತ ಹೇಳಿದರೆ ಕೈಯಲ್ಲಿ ಇಟ್ಕೊಳ್ಳುವಾಗ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಎರಡು ಮುಖ ಬೇಕಾಗ.
ಹ್ಮ್. ಹ್ಮ್. ಹ್ಮ್.
ಎಂತ ಇದ್ರೂ ಒಳ್ಳೇದು ಕೆಟ್ಟದ್ದು ಬೇಕಾಗ.
ಹ್ಮ್.
ಒಳ್ಳೇದು ಕೆಟ್ಟದಿಲ್ಲದೆ ಪ್ರಪಂಚ ಉಂಟು, ಒಳ್ಳೇದು ಕೆಟ್ಟದಿಲ್ಲದೆ ಜನ್ಮ ಉಂಟು, ಒಳ್ಳೇದು ಕೆಟ್ಟದಿಲ್ಲದೆ ಯಾವುದೂ ಇಲ್ಲ. ಒಳ್ಳೇದು ಕೆಟ್ಟದನ್ನು ಭಗವಂತ ಒಟ್ಟಿಗೆ ಸೃಷ್ಟಿ ಮಾಡಿ ಹಾಕಿದ. ಗೊತ್ತಾಯ್ತು? ಸುಬ್ರಹ್ಮಣ್ಯನಿಗೆ ಎರಡು ಹೆಂಡತಿಯರು, ವಳ್ಳಿ ದೇವಯಾನಿ ಅಂತೇಳಿ. ಈ ತತ್ವ ಅರ್ಥ ಆಯ್ತಲ್ಲ?
ಹ್ಮ್.
ಇದಕ್ಕೇನರ್ಥ? ಪಾಸಿಟಿವ್ ನೆಗೆಟಿವ್ ಎಂಬ ಎರಡು ಎನರ್ಜಿ. ಈ ಎನರ್ಜಿಯನ್ನು ನಮ್ಮ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ಅದು ಅಲುಗಾಡದಾಗಿ ನೆಗೆಟಿವ್ ಅನ್ನು ಪಾಸಿಟಿವ್ ಮಾಡಿ ಬದುಕುವುದೇ ಮನುಷ್ಯನ ಧರ್ಮ ಅಂತ ಹೇಳ್ಕೊಡ್ತಾರೆ.
ಹ್ಮ್. ಹ್ಮ್.
ಅರ್ಥ ಆಯ್ತಾ? ಭೂಮಿಗೆ ಒಂದು ಧರ್ಮ ಉಂಟು, ನೀರಿಗೆ ಒಂದು ಧರ್ಮ ಉಂಟು, ಅಗ್ನಿಗೆ ಒಂದು ಧರ್ಮ ಉಂಟು.
ಹ್ಮ್.
ಅಗ್ನಿಯ ಧರ್ಮ ಸುಡುವುದೇ, ನೀರಿನ ಮರ್ಮ, ನೀರಿನ ಮಹತ್ವ ಬೆಳೆಸುವುದೇ ನೀರಿನ ಗುಣ.
ಹ್ಮ್.
ಅರ್ಥ ಆಯ್ತಲ್ಲ? ಗಾಳಿಯ ಗುಣ ಕಾಪಾಡಿಕೊಂಡೇ ಇರುವುದು. ಗಾಳಿಯ ಗುಣ ಯಾವತ್ತೂ ಕಾಪಾಡ್ತದೆ. ಗಾಳಿ ಇದ್ದರೆ ಎಲ್ಲಾರು ಮಾಡಲಿಕ್ಕೆ ಸಾಧ್ಯ, ಶ್ವಾಸ ಇದ್ದರೆ ಎಲ್ಲರೂ ಮಾಡಲಿಕ್ಕೆ ಸಾಧ್ಯ. ಶ್ವಾಸ ಹೋದರೆ ಏನು ಮಾಡಲಿಕ್ಕೆ ಸಾಧ್ಯ? ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಅದು ನಮ್ಮನ್ನು ಕಾಪಾಡ್ತದೆ. ಈ ಶ್ವಾಸ ಮಾತ್ರ ನಮ್ಮನ್ನು ಬಿಟ್ಟಿರುವುದಿಲ್ಲ, ಮತ್ತೆಲ್ಲದತ್ತ ನಾವು ಹೋಗ್ತೇವೆ. ಆಗ ಶ್ರೇಷ್ಠವಾದ ವಿಚಾರ ಶ್ವಾಸ, ವಾಯು, ಗಾಳಿ, ಅದು ಮಾತ್ರ ನಮ್ಮನ್ನು ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮನ್ನು ಬಿಟ್ಟರೆ ಮುಗೀತು ವಿಷಯ. ಆಗ ಅದು ನಮ್ಮ ಒಟ್ಟಿಗೇ ಇರುವುದು. ಅದು ಇರುವ ಕಾರಣ ನಾವು ಇಷ್ಟೆಲ್ಲ ಮಾಡುದು. ಅದು ಇದ್ದರೆ ಎಲ್ಲವೂ ಬರ್ತದೆ ಅಂತೇಳಿ ಆಟೋಮೆಟಿಕ್. ಅದು ಎಷ್ಟು ಸಮಯ ಇರಬೇಕು ಅಷ್ಟೇ ಸಮಯ ಇರುವುದು, ಜಾಸ್ತಿ ಇರುವುದಿಲ್ಲ. ಅದು ಅವರ ದೇಹ ಪ್ರಕೃತಿಗೆ ಸಂಬಂಧಪಟ್ಟಿರುವುದು. ಆ ಶ್ವಾಸ ಚೆನ್ನಾಗಿರಬೇಕಾ, ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯವನ್ನು ಕಾಪಾಡುವುದೇ ದೊಡ್ಡ ಒಂದು ಸಾಧನೆ. ಆರೋಗ್ಯವನ್ನು ಕಾಪಾಡುವುದು ದೊಡ್ಡ ಸಾಧನೆ, ದೊಡ್ಡ ಪೂಜೆ, ದೊಡ್ಡ ವೃತ್ತ ಇನ್ನೊಂದಿಲ್ಲ. ಆರೋಗ್ಯದ ಬಗ್ಗೆ ತಿಳಿಯಬೇಕಾ, ಆರೋಗ್ಯ ಕೆಟ್ಟು ಹೋಗುದು. ಆಗ ಆರೋಗ್ಯದ ಬಗ್ಗೆ ತಿಳಿಲಿಕ್ಕಾಗ್ತದೆ, ಆರೋಗ್ಯದ ವೆಯ್ಟ್ ಏನು ಅಂತೇಳಿ. ಬಿಸಿ ರಕ್ತದಲ್ಲಿ ಎಲ್ಲವೂ ಮಾಡಲಿಕ್ಕಾಗ್ತದೆ, ಎಲ್ಲ ವಿಷಯವನ್ನು ಮಾಡಲಿಕ್ಕಾಗ್ತದೆ ಬಿಸಿ ರಕ್ತದಲ್ಲಿ. ರಕ್ತ ಕುಂದುತ್ತಾ ಹೋಗುವಾಗ, ಶಕ್ತಿ ಕುಂದುತ್ತಾ ಹೋಗುವಾಗ ಎಲ್ಲವೂ ತನ್ನಿಂತಾನಾಗಿ ತನ್ನಿಂತಾನಾಗಿ ಕಡಿಮೆ ಆಗ್ತದೆ. ಯಾವಾಗ ಈ ಶಕ್ತಿ ಕುಂದುತ್ತಾ ಹೋಗ್ತದೋ ಆವಾಗ ನಿಜವಾದ ಶಕ್ತಿಯ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿವರೆಗೆ ಪ್ರಾರಂಭ ಮಾಡೋದಿಲ್ಲ. ಅಲ್ಲಿವರೆಗೆ ನಾನು ಎಂಬ ಒಂದು ಅಹಂಕಾರ ಇರ್ತದೆ. ಈ ನಾನು ಎಂಬ ಅಹಂಕಾರದಿಂದ ಏನು ಪ್ರಯೋಜನ? ಏನಾದ್ರು ಪ್ರಯೋಜನ ಉಂಟಾ? ಏನು ಪ್ರಯೋಜನ ಇಲ್ಲ ಈ ನಾನು ಎಂಬ ಅಹಂಕಾರದಲ್ಲಿ. ಇಲ್ಲಿ ಏನು ಆಗೋದಿಲ್ಲ, ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜೀವಂತವಾಗಿದ್ದು ಸತ್ತು ಹೋದ ಸ್ಥಿತಿಯಲ್ಲಿರುವವರು ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು. ಜೀವಂತವಾಗಿದ್ದಾರೆ, ಆದರೆ ಅವರು ಸತ್ತು ಹೋಗಿದ್ದಾರೆ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ ಅವರಿಗೆ. ಗೊತ್ತಿದೆ ಏನಾಗ್ತದೆ ಮುಂದೆ, ಏನಾಗಬಹುದು, ಈ ಜನ್ಮವನ್ನು ಬಿಟ್ಟರೆ ಇನ್ನು ಯಾವ ಜನ್ಮಕ್ಕೆ ಹೋಗಬಹುದು, ಹಿಂದಿನ ಜನ್ಮದಲ್ಲಿ ಹೇಗೆ ಇತ್ತು, ಏನಾಗಿದ್ದೆವು, ಆ ಹಿಂದಿನ ಜನ್ಮದ ರಹಸ್ಯವನ್ನು ತಿಳಿದರೆ ಇದು ಆಗಲಿಕ್ಕಿಲ್ಲ, ಈ ಸತ್ಯ ಎಲ್ಲರಿಗೂ ಗೊತ್ತಾಗಬಾರದು ಎಂಬ ವಿಷಯಕ್ಕೆ ಎಲ್ಲವನ್ನು ಯಾರಿಗೆ ತಿಳಿಬೇಕು ಅವರಿಗೆ ಮಾತ್ರ ತಿಳಿಸಿ ಹೋದರು. ದೈವಿಕ ರಹಸ್ಯವನ್ನು ಹುಡುಕ್ಲಿಕ್ಕೆ ಹೋಗಬಾರ್ದು, ತಿಳಿಲಿಕ್ಕೆ ಹೋಗಬಾರ್ದು, ಆಗುವುದಿಲ್ಲ, ದೊಡ್ಡ ತಪ್ಪು. ಅರ್ಥ ಆಯ್ತಾ? ಸತ್ಯವನ್ನು ಮುಚ್ಚಿಡಲಿಕ್ಕೆ ಆಗುವುದಿಲ್ಲ, ದೈವಿಕ ರಹಸ್ಯವನ್ನು ಹೇಳಲಿಕ್ಕೆ ಆಗುವುದಿಲ್ಲ. ಅದು ಆಟೋಮೆಟಿಕ್ಕಾಗಿ ಯಾರಿಗೆ ಸಿಗಬೇಕು ಅವರಿಗೆ ಸಿಗುತ್ತೆ. ಸತ್ಯವನ್ನು ಮುಚ್ಚಿಟ್ಟು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಒಂದಲ್ಲ ಒಂದು ದಿನ ಯಾವುದೋ ಒಂದು ರೀತಿಯಲ್ಲಿ ಅದು ಹೊರಗೆ ಬಂದೇ ಬರ್ತದೆ. ಅವ ಜೀವಂತವಾಗಿದ್ದಾಗ ಸರಿ, ಸತ್ತು ಹೋದರೂ ಸರಿ, ಯಾವುದೋ ಒಂದು ರೀತಿಯಲ್ಲಿ ಬರ್ತದೆ ಸತ್ಯ ವಿಚಾರ. ಸತ್ತು ಹೋದ ನಂತರ ಆ ವ್ಯಕ್ತಿಯ ವಿಚಾರವನ್ನು ಹುಡುಕಿ ಹುಡುಕಿ ಮಾತಾಡುವವರು ಇದ್ದಾರೆ. ಜೀವಂತವಾಗಿರುವಾಗ ಮಾತಾಡೋದು ಒಂದು ರೀತಿ, ಸತ್ತು ಹೋದ ನಂತರ ಮಾತಾಡೋದು ಇನ್ನೊಂದು ರೀತಿ. ಅರ್ಥ ಆಯ್ತಾ?
ಜನ್ಮ, ಈ ಜನ್ಮದ ರಹಸ್ಯವನ್ನು ತಿಳಿದರೆ ದೈವಿಕ ರಹಸ್ಯದ ಅರಿವಾಯಿತು. ಜನ್ಮದ ರಹಸ್ಯವನ್ನು ಅಷ್ಟು ಸುಲಭದಲ್ಲಿ ಯಾರಿಂದಲೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಈ ಜನ್ಮದ ರಹಸ್ಯ ತಿಳಿಬೇಕಾ? ಒಂದು ತಾಯಿಯ ಅವಶ್ಯಕತೆ ಬಹಳ ಮುಖ್ಯ, ಒಂದು ಅಮ್ಮನ ಅವಶ್ಯಕತೆ ಬಹಳ ಮುಖ್ಯ. ಜನ್ಮ ಕೊಟ್ಟವಳು ಅವಳು, ಜನ್ಮದ ರಹಸ್ಯ ತಿಳಿಸುವುದು ಅವಳೇ, ಆ ಜನ್ಮಕ್ಕೆ ಸರಿಯಾದ ಸ್ಥಿತಿಯನ್ನು ಕೊಡುವುದು ಅವಳೇ, ಆ ಜನ್ಮದಿಂದ ಮುಕ್ತಿಯ ಕಡೆ ಕರ್ಕೊಂಡು ಹೋಗುವುದು ಅವಳೇ, ಆ ಮುಕ್ತಿಯಿಂದ ಮೋಕ್ಷದ ಕಡೆ ಕರ್ಕೊಂಡು ಹೋಗುವುದು ಅವಳೇ, ತಾಯಿ ಜಗನ್ಮಾತೆ, ಬೇರೆ ಯಾರು. ಆ ಜಗನ್ಮಾತೆಗೆ ದೇವರು ಅಂತ ಹೇಳಿದರು. ಹೇಗೆ ಹೇಳಿದರು ದೇವರು ಅಂತೇಳಿ? ತನ್ನ ಪಕ್ಕದಲ್ಲಿರುವ ಜಗನ್ಮಾತೆಯನ್ನು ನೋಡಿದರು, ಅವರವರ ಪಕ್ಕದಲ್ಲಿರುವ ಶಕ್ತಿಯನ್ನು ನೋಡಿದರು. ಅವರವರ ಪಕ್ಕದಲ್ಲಿರುವ ಶಕ್ತಿಯನ್ನು ನೋಡಿದಾಗ ಅವರಿಗಾದ ಅರಿವು, ಇದು ಬ್ರಹ್ಮಾಂಡ, ಇದರ ಮೇಲೆ ಏನಿಲ್ಲ, ಇದು ಇದೇ ಸತ್ಯವಾದ ವಿಚಾರ ಅಂತೇಳಿ ಶರಣಾಗತಿಯಾಗಿ ಅಮ್ಮ ತಾಯಿ ಜಗನ್ಮಾತೆ ಸರ್ವೇಶ್ವರಿ ಅಂತ ಹೇಳಿ ಈ ಪ್ರಪಂಚದ ಒಳಿತಿಗೆ ಬೇಕಾಗಿ ಎಲ್ಲವನ್ನು ತ್ಯಾಗವಾಗಿ ಕೊಟ್ಟರು. ಪ್ರಪಂಚದ ಒಳಿತಿಗೆ ಬೇಕಾಗಿ, ಮನುಕುಲದ ಒಳಿತಿಗೆ ಬೇಕಾಗಿ, ಮಾನವ ಜನ್ಮ ಒಳ್ಳೆಯದಾಗಬೇಕು, ಮನುಕುಲ ಚೆನ್ನಾಗಿದ್ದರೆ ಈ ಪ್ರಪಂಚ ಚೆನ್ನಾಗಿರ್ತದೆ ಅಂತೇಳಿ. ಈ ಸತ್ಯ ವಿಷಯ. ದೇವರುಗಳು ಇವತ್ತಿಗೂ ಇದ್ದಾರೆ, ರಾಕ್ಷಸರು ಇವತ್ತಿಗೂ ಇದ್ದಾರೆ, ಗುರುಗಳು ಇವತ್ತಿಗೂ ಇದ್ದಾರೆ, ಋಷಿಮುನಿಗಳು ಇವತ್ತಿಗೂ ಇದ್ದಾರೆ. ಯಾವುದೂ ಇಲ್ಲಿ ತಪ್ಪಲಿಲ್ಲ. ಇಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿಫೈ ಆಗಿದೆ, ಅಪ್ಡೇಟ್ ಆಗಿದೆ ಅಷ್ಟೆ. ಅರ್ಥ ಆಯ್ತಾ? ಅವತ್ತಿನ ಕಾಲದಲ್ಲಿ ಶಕ್ತಿಯಿಂದ ಹೋರಾಟ ಮಾಡಿದರೆ, ಇವತ್ತಿನ ಕಾಲದಲ್ಲಿ ಯುಕ್ತಿಯಿಂದ ಹೋರಾಟ ಮಾಡಿ, ಕೂತುಕೊಂಡಲ್ಲೇ ಹೋರಾಟ ಮಾಡಿ. ಇವತ್ತಿನ ಕಾಲಕ್ಕೆ ಎಂಥ ಆಯುಧ ಬೇಕು ಅಂತ ಇಲ್ಲ. ಇವತ್ತಿನ ಕಾಲಕ್ಕೆ ಒಬ್ಬರನ್ನು ಸೋಲಿಸಬೇಕು, ಒಬ್ಬರನ್ನು ಏನೋ ಒಂದು ಮಾಡಬೇಕು ಅಂದರೆ ಆಯುಧಗಳು ಬೇಡ, ಯಾವುದೇ ಆಯುಧಗಳ ಅವಶ್ಯಕತೆ ಇಲ್ಲ, ಎಲ್ಲ ಟೆಕ್ನಾಲಜಿ ಅವಶ್ಯಕತೆ. ಈಗ ಟೆಕ್ನಾಲಜಿ ಎಂಬ ಆಯುಧದ ಮುಂದೆ ಉಂಟಲ್ಲ, ಇದು ಬಹಳ ಕಷ್ಟ ತಪ್ಪಿಸುವುದು. ಮನುಷ್ಯ ಅಂತ ಹುಚ್ಚು ಸ್ಥಿತಿಯಲ್ಲಿದ್ದಾರೆ, ಹುಚ್ಚಿಡಿದ ರೀತಿಯಲ್ಲಿದ್ದಾರೆ ಮನುಷ್ಯ. ಇವನಿಗೆ ಏನು ಮಾಡಬೇಕು, ಎಂತ ಮಾಡಬೇಕು ಅಂತಲೇ ಗೊತ್ತಿಲ್ಲ, ಯಾವ ರೀತಿ ಇರಬೇಕು ಅಂತಲೇ ಇವನಿಗೆ ಗೊತ್ತಿಲ್ಲ. ಹಾಂ, ಹೇಳೋದರ್ಥ ಆಯ್ತಾ? ಈ ಸತ್ಯ ವಿಷಯ. ಆದ ಕಾರಣ ಹೇಳುದು, ಮನುಷ್ಯ ಜನ್ಮ ಸಿಕ್ಕಿದೆ, ಈ ಜನ್ಮವನ್ನು ಹಾಳು ಮಾಡಬಾರದು, ಇದು ಪವಿತ್ರ. ಮತ್ತೆ ನಾಳೆ ಇದು ಸಿಗ್ತಾ ಇಲ್ಲೋ ಗೊತ್ತಿಲ್ಲ. ಮನುಷ್ಯ ಜನ್ಮಕ್ಕಿಂತ ಇನ್ನೊಂದು ಜನ್ಮ ಇಲ್ಲ, ಮೇಲೆ ಇನ್ನೊಂದು ಉಂಟು ಅಂತೇಳಿ ಅದು ಮನುಷ್ಯನದ್ದೇ ಸೃಷ್ಟಿಯಾಗುವುದು. ಈ ಕಂಪ್ಯೂಟರ್ ಗಿಂಪ್ಯೂಟರ್ ನಮ್ಮಿಂದ ವೇಗವಾಗಿ ಕೆಲಸ ಮಾಡ್ತಂತ ಹೇಳ್ತದೆ ಅಲ್ವಾ? ಅನೇಕ ರೀತಿಯ ಎಲ್ಲವನ್ನು ತೋರಿಸ್ತದೆ, ಎಲ್ಲ ಎಲ್ಲಿಗೆ ಬೇಕಾದ್ರೂ ರೀಚ್ ಆಗ್ಬೋದು ಈಗಿನ ಟೆಕ್ನಾಲಜಿ ಅಂತೇಳಿ. ಆ ಟೆಕ್ನಾಲಜಿ ಇರುವುದು ಎಲ್ಲಿ? ಆ ಟೆಕ್ನಾಲಜಿಯನ್ನು ಮಾಡಿದವ ಯಾರು? ಒಬ್ಬ ಮನುಷ್ಯ ಅಲ್ವಾ? ಅವಧಾನ ಹೇಳಿಕೊಟ್ಟ.
ಇವತ್ತಿನ ಟೆಕ್ನಾಲಜಿ ಯುಗದಲ್ಲಿ ಯಾರೋ ಒಬ್ಬ ಹೇಳಿಕೊಟ್ಟಿರ್ಬೇಕಲ್ಲ. ಹೇಳಿಕೊಡದೆ ಬಂದದ್ದು ಹೇಗೆ? ಅದು ಹೇಳಿಕೊಡದೆ ಆಗುದೇ ಹೇಗೆ? ತಿಳಿಯದೆ ಆಗುದೇ ಹೇಗೆ? ಒಂದು ಫೋನ್ ಆದರೆ ಆಗುದೇ ಹೇಗೆ? ಒಂದು TV ಆದರೆ ಆಗುದೇ ಹೇಗೆ? ತನ್ನಿಂತಾನಾಗೆ ಆಯಿತಾ? ಆಗಲಿಲ್ಲಲ್ಲ. ತನ್ನಿಂತಾನಾಗೆ ಆದದಂದರೆ ಪ್ರಕೃತಿ. ಆ ತನ್ನಿಂತಾನಾಗೆ ಆದ ಪ್ರಕೃತಿಯಲ್ಲಿ ಎಲ್ಲವೂ ಉಂಟು. ಆ ಪ್ರಕೃತಿಯನ್ನು ಬಿಡಿಸಿದ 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 ಬಿಡಿಸಿದ, ಒಳಗೋದ ಒಳಗೋದ ಒಳಗೋದ, ತನ್ನ ಒಳಗೆ ಕನೆಕ್ಟ್ ಮಾಡಿಕೊಂಡ, ಎಲ್ಲವನ್ನೂ ಮಾಡಿದ. ಹಿರಿಯರು ಹೇಳಿದ ವೇದವನ್ನು ಅಧ್ಯಯನ ಮಾಡಿದ, ಋಷಿಮುನಿಗಳು ಹೇಳಿದ ಅನೇಕ ಜ್ಞಾನವನ್ನು ಅಧ್ಯಯನ ಮಾಡಿದ. ಆ ಅಧ್ಯಯನ ಮಾಡುವುದು ಇದೆಲ್ಲ ಸಾಧ್ಯವಾ ಅಂತ ತಿಳ್ಕೊಂಡ. ಆಗ ಒಬ್ಬ ಬಂದ ವಿಜ್ಞಾನಿಯಾಗಿ ಹುಟ್ಟಿ. ಅವ ಯಾರವ ವಿಜ್ಞಾನಿ? ಈಗಿನ ಜನ್ಮದಲ್ಲಿ ವಿಜ್ಞಾನಿ ಆಗಿರ್ಬೋದು, ಒಂದು ಜನ್ಮದಲ್ಲಿ ಅವನು ಯಾರಾಗಿರ್ಬೋದು? ಅವನು ಒಂದು ಋಷಿ ಮುನಿಯದ್ದೇ ಆತ್ಮ. ಆ ವಿಜ್ಞಾನಿ ಕೂಡ ಆಯಾ ಸಂಬಂಧಪಟ್ಟು, ಆಯಾಯ ಜ್ಞಾನಕ್ಕೆ ಸಂಬಂಧಪಟ್ಟು ಅಂತ ಹೇಳುದು. ಈಗ ನಡೀತಿರುವ ವೇದ ಅಥರ್ವಣ ವೇದ ಅಂತ ಹೇಳುದು. ಈ ಅಥರ್ವಣ ವೇದ ಎಂಬುದು ಬಹಳ ಸ್ಟ್ರಾಂಗ್. ಇದು ಯಾರನ್ನು ಕೂಡ ಬೀಳಿಸ್ತದೆ.
ಹ್ಮ್.
ಎಷ್ಟೇ ದೊಡ್ಡ ಶಕ್ತಿವಂತನನ್ನು, ಎಷ್ಟೇ ದೊಡ್ಡ ಸತ್ಯವಂತನನ್ನು, ಎಷ್ಟೇ ಒಂದು ಸರಿಯಾದ ದಾರಿಯಲ್ಲಿ ಹೋಗ್ತೇನೆ ಅಂತ ಹೇಳಿದವನನ್ನು ಇದು ತಪ್ಪಿಸ್ತದೆ, ಇದು ಬಿಡುವುದಿಲ್ಲ.
ಹ್ಮ್. ಹ್ಮ್.
ಇದೆಲ್ಲ ಒಂದು ಕಾಲದಲ್ಲಿ ಹೇಳಿದಂಥ ವಿಚಾರ. ಈಗೆಲ್ಲ ಆಗ್ತದಪ್ಪ ಅಂತೇಳಿ,
ಹ್ಮ್.
ಈ ರೀತಿಯೆಲ್ಲ ಆಗ್ತದೆ ಅಂತೇಳಿ. ಮತ್ತೆ ಸುಬ್ರಹ್ಮಣ್ಯ ಅಂತ ಹೇಳಿದರೆ ನೀವು ನೆನೆಸಿದ ಹಾಗೆ ಅದು ಗುರು, ಅರ್ಥ ಆಯ್ತಲ್ವ?
ಹ್ಮ್.
ಪರಮಶ್ರೇಷ್ಠ ಗುರು, ಆದಿಗುರು, ಜ್ಞಾನ ಪಂಡಿತ, ಅರ್ಥ ಆಯ್ತಲ್ವ? ಜ್ಞಾನಗುರು, ಜ್ಯೋತಿ ಸ್ವರೂಪ ಸುಬ್ರಹ್ಮಣ್ಯ ಅಂತ ಹೇಳಿದ್ರು. ಅಂಥ ಒಂದು ಶಕ್ತಿ ಮನುಷ್ಯನ ಅವತಾರವಾಗಿ ಬಂದು, ಅರ್ಥ ಆಯ್ತಾ? ಒಂದು ಮನುಷ್ಯನಾಗಿ ಹುಟ್ಟಿದವ ಅಂಥ ಒಂದು ಶಕ್ತಿಯನ್ನು ಪಡ್ಕೊಂಡ ಅಂತ ಪಡ್ಕೊಂಡು ಪ್ರಪಂಚಕ್ಕೆ ಅಷ್ಟು ವಿಚಾರವನ್ನು ಹೇಳಿದ. ನಮ್ಮಾಗಿದ್ದದ್ದು ಬೇರೆ ಏನೂ ಇಲ್ಲ. ಅವನು ಸೇನಾಧಿಪತಿಯಾಗಿದ್ದ, ಎಲ್ಲರನ್ನು ರಕ್ಷಿಸುವ ರಕ್ಷಕನಾಗಿದ್ದ. ಸೇನಾಧಿಪತಿ ಅಂದರೆ ಗೊತ್ತಾಯ್ತಲ್ಲ, ಎಲ್ಲವನ್ನು ನೋಡಿಕೊಳ್ಳುವುದು, ಅರ್ಥ ಆಯ್ತಾ?
ಹ್ಮ್. ದಂಡನಾಯಕ.
ಮಹಾಜ್ಞಾನಿಯಾಗಿದ್ದ, ಸೋಲ್ಜರ್, ಗೊತ್ತಾಯ್ತಲ್ಲ?
ಹ್ಮ್.
ಸುಬ್ರಹ್ಮಣ್ಯ ಅಂದರೆ ಸೋಲ್ಜರ್, ವಾರ್ ವಾರ್ ಫೈಟಿಂಗ್, ಅರ್ಥ ಆಯ್ತಾ?
ಹ್ಮ್.
ಅದರಲ್ಲಿ ನಂಬರ್ 1.
ಹ್ಮ್.
ಅದೇ ರೀತಿ ಜ್ಞಾನದಲ್ಲಿ ನಂಬರ್ 1, ಎಲ್ಲ ವಿಚಾರದಲ್ಲಿ ನಂಬರ್ 1.
ಹ್ಮ್.
ಹಾಗೇನು ಮಾಡೋದು? ಈ ಪ್ರಪಂಚ ಚೆನ್ನಾಗಿರಬೇಕು ಅಂತ ಹೇಳಿದರೆ ಅದಕ್ಕದಕ್ಕಾದಂಥ ಕೆಲವರೆಲ್ಲ ವ್ಯಕ್ತಿಗಳೆಲ್ಲ ಬೇಕು ಅಂತೇಳಿ ಸುಬ್ರಹ್ಮಣ್ಯ ನೋಡುವಾಗ ಮೊದಲಿಗೆ ಬಂದದ್ದು ಅಗಸ್ತ್ಯ ಮಹರ್ಷಿ. ಅಗಸ್ತ್ಯ ಮಹರ್ಷಿ ಹೇಳ್ತಾರೆ, ಯಾರು? ನಾರದರು. ಹೋಗು ಅಲ್ಲಿ ಶ್ರೇಷ್ಠವಾದ ಮಹಾಜ್ಞಾನಿ ಇದ್ದಾನೆ, ಅವನ ಹತ್ರ ಹೋದರೆ ಮಾತ್ರ ಸಾಧ್ಯ, ಬೇರೆ ಯಾರ ಹತ್ರ ಹೋದರೆ ಇದು ಆಗುವುದಿಲ್ಲ, ಅಲ್ಲಿಗೆ ಹೋಗು ಅಂತೇಳಿ. ಹಾಗೆ ಅಗಸ್ತ್ಯರು ಹೋಗ್ತಾರೆ.
ಹ್ಮ್.
ಅಗಸ್ತ್ಯರು ಹೋಗಿ ಅನೇಕ ರೀತಿಯ ಜ್ಞಾನವನ್ನು ಪಡೆದುಕೊಂಡು ಅದನ್ನು ಮತ್ತೆ ಬೆಳೆಸ್ತಾ ಹೋಗ್ತಾರೆ. ಅದೇ ರೀತಿ ಅಗಸ್ತ್ಯರ ಹಿಂದೆ ಅನೇಕ ಜನ ಸಿದ್ಧರುಗಳು, ಯೋಗಿಗಳೆಲ್ಲ ಬಂದರು.
ಹ್ಮ್.
ಅಲ್ಲಿ 18 ಸಿದ್ಧರುಗಳು ಶಾಶ್ವತವಾಗಿ ಉಳಿದು, ಆ 18 ಸಿದ್ಧರಿಂದ ಈ ಪ್ರಪಂಚ ಯಾವುದೋ ಒಂದು ರೀತಿಯಲ್ಲಿ ಸುಭಿಕ್ಷೆಯಲ್ಲಿ ಇರುವುದು. 18 ಸಿದ್ಧರು ಇವತ್ತಿಗೂ ಇದ್ದಾರೆ, ಆದರೆ ರೂಪ ಮಾತ್ರ ಬದಲಾಗಿದೆ. ಅವರು ಮಾಡುವ ಕೆಲಸ ಇವತ್ತಿಗೂ ಮಾಡ್ತಾ ಇದ್ದಾರೆ.
ಹ್ಮ್.
ಈ 18 ಎಂಬ ಸಂಖ್ಯೆ ಉಂಟಲ್ಲ, ಅದು ಬಹಳ ಮುಖ್ಯ ಅಂತ ಹೇಳುದು.
ಹ್ಮ್.
ಬಹಳ ಮುಖ್ಯ ಈ 18.
ಹ್ಮ್.
18ರಲ್ಲಿ ಎಲ್ಲ ಅಡಗಿದೆ ಅಂತ ಹೇಳುದು. ಹಾಗೆ 18 ಸಿದ್ಧರು, ಈ 18 ಸಿದ್ಧರಲ್ಲಿ ಒಂದು ಲಿಂಕ್ ತಪ್ಪಿದರೆ ಕೂಡ ಈ ಪ್ರಪಂಚದಲ್ಲಿ ಆಗುವುದು ಅನಾಹುತ ಅಷ್ಟಿಷ್ಟಲ್ಲ.
ಹ್ಮ್.
ಇವರು ಪ್ರಪಂಚದ ಸುತ್ತಲೂ ಕಟ್ಟಿ ನಿಂತಿದ್ದಾರೆ, ಅರ್ಥ ಆಯ್ತಾ?
ಹ್ಮ್.
ಇವರು ಮನುಷ್ಯ ರೂಪದಲ್ಲಿ ಇದ್ದು ಪ್ರಕೃತಿಯಲ್ಲಿರುವವರು ಯಾರು? 18 ಸಿದ್ಧರು.
ಹ್ಮ್.
ಇವತ್ತಿಗೂ ಅವರದೆಲ್ಲವೂ ಏನೆಲ್ಲ ಆಗಬೇಕು ಲೋಕ ಕಲ್ಯಾಣಕ್ಕಾಗಿ ಅದು ಮಾಡ್ತಾನೆ ಇದ್ದಾರೆ. ಇದು ಗೊತ್ತೇ ಆಗುವುದಿಲ್ಲ.
ಹ್ಮ್.
ಒಂದು ಒಳ್ಳೆಯ ಒಂದು ಸ್ಥಿತಿಯಲ್ಲಿರುವವರು, ಒಂದು ಸತ್ಯ ಸ್ಥಿತಿಯಲ್ಲಿರುವವರು, ಅವರು ಏನೋ ಮಾಡಿದರೂ ಈ ಪ್ರಪಂಚಕ್ಕೆ ತಿಳಿಯುವುದಿಲ್ಲ,
ಹ್ಮ್.
ಅವ್ರು ತಿಳಿಸ್ಲಿಕ್ಕೆ ಇಷ್ಟಪಡೋದಿಲ್ಲ. ಅದು ಆ ಪರಮಾತ್ಮನಿಗೆ ಗೊತ್ತಿದ್ದರೆ ಸಾಕು, ಆ ಒಂದು ಶಕ್ತಿಗೆ ಗೊತ್ತಿದ್ದರೆ ಸಾಕು.
ಹ್ಮ್.
ಇಲ್ಲಿ ಮನುಷ್ಯರಿಂದ ಇದು ಹೊಗಳಿಕೆ ಎಲ್ಲ ಬರಬೇಕಾದ ಅವಶ್ಯಕತೆ ಇಲ್ಲ, ಮನುಷ್ಯರಿಂದ ಯಾವುದೂ ಬರಬೇಕಾದ ಅವಶ್ಯಕತೆ ಇಲ್ಲ. ಈ ಆಸೆ ಹಿಡಿದ ಮನುಷ್ಯರಿಂದ ದೂರ ಇರುವುದೇ ಒಳ್ಳೆಯದು ಅಂತೇಳಿ ಕಾಡಿನಲ್ಲಿ ಎಲ್ಲೋ ನಾಡಿನಲ್ಲಿ ಎಲ್ಲೋ ಒಂದು ಕಡೆ ಹೋಗಿ ಕೂತ್ಕೊಳ್ತಾರೆ, ದೂರದಲ್ಲಿ, ಮನುಷ್ಯರ ಜೊತೆ ಸಂಪರ್ಕ ಬೇಡಪ್ಪ ಅಂತೇಳಿ.
ಹ್ಮ್. ಹ್ಮ್.
ಈ ಪ್ರಪಂಚ ಕೆಟ್ಟೋದ್ದು ಯಾವ ಗೊತ್ತುಂಟ? ಅತಿಯಾದ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಏನು ಇರಬೇಕು, ಹೇಗೆ ಇರಬೇಕು, ಹಾಗೇ ಇರಿ ಅಂತ ಹೇಳಿದರೆ ಯಾರಿಗೂ ಅರ್ಥ ಆಗಲಿಲ್ಲ.
ಹ್ಮ್.
ಇನ್ನೂ ಸ್ವಲ್ಪ ಮುಂದೆ ಹೋಗುವ, ಇನ್ನೂ ಸ್ವಲ್ಪ ಮುಂದೆ ಹೋಗುವ, ಇನ್ನೂ ಸ್ವಲ್ಪ ಮುಂದೆ ಹೋಗುವ ಅಂತ. ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಿಗೆ ಏನು ಕಾಣ್ತದೆ ಅಷ್ಟನ್ನೇ ನಾವು ನೋಡಬೇಕು. ಕಣ್ಣಿಗೆ ಕಾಣಾದ ವಿಚಾರ ನಾವು ನೋಡಲಿಕ್ಕೆ ಹೋಗಬಾರ್ದು. ಇಲ್ಲಿ ಕಣ್ಣಿಗೆ ಕಾಣಾದ ವಿಚಾರ ನೋಡಲಿಕ್ಕೆ ಹೋಗುವ ಕಾರಣ ಅನಾಹುತ ಬಂದದ್ದು ಈ ಪ್ರಪಂಚದಲ್ಲಿ.
ಹ್ಮ್.
ಈ ಪ್ರಪಂಚದಲ್ಲಿ ಇಷ್ಟೆಲ್ಲ ಸಮಸ್ಯೆ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ತಾಯಿಯಂದ್ರಿಗೆ ಗೌರವ ಇಲ್ಲ, ಅಮ್ಮಂದ್ರಿಗೆ ಗೌರವ ಇಲ್ಲ.
ಹ್ಮ್.
ಅಮ್ಮಂದ್ರಿಗೆ ಗೌರವ ಇಲ್ಲದ ಕಾರಣ ಈ ಪ್ರಪಂಚದಲ್ಲಿ ಅನೇಕ ರೀತಿಯ ವ್ಯತ್ಯಾಸಗಳು ಬಂದವು. ಇಲ್ಲಿ ಅಮ್ಮಂದ್ರು ಏನು ಸರಿ ಅಂತ ಹೇಳ್ತಲ್ಲ ಈಗಿನ ಪ್ರೆಸೆಂಟ್ ಸಿಚುವೇಶನ್ನಲ್ಲಿ. ಅಮ್ಮಂದ್ರು ಸರಿ ಇರಬೇಕು ಅಂತ ಹೇಳಿದ್ರೆ ಈ ಅಪ್ಪಂದಿರು ಅಂದರೆ ಈ ಗಂಡು ಮಕ್ಕಳು, ಅರ್ಥ ಆಯ್ತಲ್ವ, ಈ ಮಹನೀಯರು, ಇವರು ಗೌರವ ಕೊಡಲಿಕ್ಕೆ ಕಲಿಬೇಕು. ಯಾರಿಗೆ? ಆ ಪೂಜ್ಯನೀಯ ಭಾವನೆಯಲ್ಲಿರೋ ತಾಯಿಗೆ. ಇವರು ಗೌರವ ಕೊಡುವುದಿಲ್ಲ. ಇವರು ಯಾವ್ಯಾವ ರೀತಿ ನೋಡ್ತಾರೆ, ಸಾವಿರ ರೀತಿಯಲ್ಲಿ ನೋಡ್ತಾರೆ. ಇವರು ಯಾವ ರೀತಿಯಲ್ಲಿ ನೋಡ್ತಾರೆ, ಇವರ ಥಾಟ್ಸ್ ಏನು, ಅದೇ ರೀತಿ ಅಲ್ಲಿ ಕ್ರಿಯೇಟ್ ಆಗ್ತದೆ. ನೀನು ಕೈ ಮುಗಿದ್ರೆ ಸಂತೋಷ ಆಗ್ತದೆ, ಏನೋ ಒಂದು ನಗ್ತಾರೆ ಅಲ್ವಾ. ನೀನು ಕೈ ತೋರಿಸಿದ್ರೆ ಏನಾಗ್ತದೆ?
ನೀನು ಕೈ ತೋರಿಸಿದ್ಯಾ, ಪರವಾಗಿಲ್ಲ. ಜನ್ಮವನ್ನು ಕೊಟ್ಟ ಆ ತಾಯಿಯನ್ನೇ ಈ ರೀತಿ ಹೇಳ್ತೀಯ ಅಲ್ವಾ? ತಾಯಿಯ ಹಾಲು ಕುಡಿದ ನಂತರ ಪುನಃ ತಾಯಿಗೆ ಕೊಡ್ಲಿಕ್ಕೆ ಆಗ್ತದೆ? ತಾಯಿಯ ಹಾಲು ಒಂದ್ಸಲ ಕುಡಿದ ನಂತರ ಪುನಃ ತಾಯಿ ಹಾಲನ್ನು ಕೊಡ್ಲಿಕ್ಕೆ ಆಗ್ತದೆ ತಾಯಿಗೆ? ಆಗುದಿಲ್ಲ ಅಲ್ವಾ? ಅದೇ ತಾಯಿ 9 ತಿಂಗಳು ಗರ್ಭದಲ್ಲಿ ಸಾಕಿ ಸಲಹಿ ನಮಗೇನು ಬೇಕೆಲ್ಲ ಮಾಡಿ ಪ್ರಪಂಚಕ್ಕೆ ವರದಾನವಾಗಿ ಕೊಡ್ತಾಳ ಅವಳು. ಅವಳನ್ನು ಯಾವ ರೀತಿ ಪೂಜಿಸಬೇಕು ಅಂತ ಕೇಳೋದು. ಒಂದು ತಾಯಿಯನ್ನು ನಿಜವಾಗಿ ಒಬ್ಬರು ಪೂಜಿಸಿದರೆ, ಶರಣಾಗತಿಯಿಂದ ಪೂಜಿಸಿದರೆ ಅದು ಎಲ್ಲಿಗೋ ಹೋಗಿ ತಲುಪ್ತದೆ. ಶ್ರೀವಿದ್ಯದಲ್ಲಿರುವುದು ಇದು, ಬೇರೆ ಏನಿಲ್ಲ. ಅರ್ಥ ಆಯ್ತಲ್ಲ? ಅದು ಅನೇಕ ರೀತಿಯಲ್ಲಿ ಹೇಳಿದ್ದಾರೆ, ಹೀಗೆ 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 ಅವರವರ ಜ್ಞಾನಕ್ಕೆ ತಕ್ಕ ಹಾಗೆ. ನಾನು ಸಿಂಪಲ್ ಆಗಿ ಹೇಳುವಂಥ ವಿಚಾರ. ಮನೇಲಿ ಅಮ್ಮ ಇದ್ದರೆ ಸಾಕ್ಷಾತ್ ಜಗನ್ಮಾತೆ ಅಂತೇಳಿ ಪೂಜಿಸು. ಪಕ್ಕದಲ್ಲಿ ಹೆಂಡತಿ ಇದ್ದರೆ ಅದೇ ಸ್ಥಿತಿಯಲ್ಲಿ ನೋಡಿಕೊ, ಖಂಡಿತ ಒಳ್ಳೆಯದೇ ಆಗುದು, ಇಲ್ಲಿ ಕೆಟ್ಟದಾಗುವುದಿಲ್ಲ. ಇದು ತಪ್ಪಿ ಹೋಯಿತು. ಅಮ್ಮಂದ್ರನ್ನು ಗೌರವಿಸುವುದು, ಅಮ್ಮಂದ್ರನ್ನು ಪೂಜಿಸುವುದು, ಎಲ್ಲ ವಿಷಯಗಳು ತಪ್ಪಿ ಹೋಗಿ ತಪ್ಪಿ ಹೋಗಿ ಅಮ್ಮಂದ್ರನ್ನು ಗೌರವಿಸಬೇಕು, ಅಮ್ಮಂದ್ರನ್ನು ಪೂಜಿಸಬೇಕು ಎಂಬ ಉದ್ದೇಶಕ್ಕೆ ಬೇಕಾಗಿ ಅಮ್ಮನ ದೇವಸ್ಥಾನಗಳೆಲ್ಲ ಆಗುತ್ತೆ. ಅಲ್ಲಿ ಹೋಗಿ ಕೈ ಮುಗಿತೀರಿ ಅಮ್ಮ ಅಂತೇಳಿ, ಜೀವವನ್ನು ಕೊಟ್ಟ ಅಮ್ಮನಿಗೆ ಕೈ ಮುಗಿಲಿಕ್ಕಾಗುದಿಲ್ಲ, ಪಾದ ತೊಳಿಲಿಕ್ಕಾಗುದಿಲ್ಲ. ನಮ್ಮ ಜೊತೆ 24 ಗಂಟೆ ಒಳ್ಳೆಯದು ಕೆಟ್ಟದಕ್ಕೆ ಇರುವ ಧರ್ಮ ಪತ್ನಿಯನ್ನು ಪೂಜಿಸ್ಲಿಕ್ಕಾಗುದಿಲ್ಲ, ಗೌರವಿಸ್ಲಿಕ್ಕಾಗುದಿಲ್ಲ. ಅದ್ಯಾಕೆ ಈಗ ಹೊರಟಾಗ್ತದೆ? ಅದು ನಾನು ಹೇಳಿದ ಕೇಳಬೇಕು. ಎರಡು ಕಡೆ ಕೂಡ, ಈ ಕಡೆ ಅಮ್ಮಂದ್ರೆ ಕೂಡ ಗೌರವ ಕೊಡ್ಲಿಕ್ಕೆ ಕಲಿಬೇಕು. ಹೇಳೋದರ್ಥಾಯ್ತಾ? ಅಮ್ಮಂದ್ರು ಕೂಡ ಗೌರವ ಕೊಡ್ಲಿಕ್ಕೆ ಕಲಿಬೇಕು. ತನ್ನೊಟ್ಟಿಗೆ 24 ಗಂಟೆ ನನ್ನ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ನನಗೇನು ಬೇಕು, ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನು ನೋಡಿಕೊಂಡಿರ್ತಾ ಇದ್ದಾರಲ್ಲ ಅವರು, ಇವರು ನನ್ನ ಜೀವನದಲ್ಲಿರುವ ಮಹಾದೇವರು, ಇವರಿಗೆ ನಾವು ಗೌರವವನ್ನು ಕೊಡುವ, ಇವರನ್ನು ನಾವು ಪೂಜಿಸುವ, ಇವರನ್ನು ಪವಿತ್ರ ಭಾವದಿಂದ ನೋಡುವ ಅಂತೇಳಿ ಅಮ್ಮಂದ್ರಿಗೂ ಬರಬೇಕು. ಇಲ್ಲಿ ಇಬ್ಬರಲ್ಲಿ ಈಗೋ ಪ್ರಾಬ್ಲಮ್ ಅಂತ ಬಿಟ್ಟು ಕೊಡುವ ಗುಣ ಇಲ್ಲ. ನಾನು ಹೇಳಿದ್ದು ಸರಿ, ನಾನು ಹೇಳಿದ್ದು ಸರಿ, ನಾನು ಹೇಳಿದ್ದು ಸರಿ, ನಾನು ಹೇಳಿದ್ದು ಸರಿ. ಇದನ್ನೇ ಹೇಳಿದ್ದು ಋಷಿ ಮುನಿಗಳು. ಈಗ ಅಲ್ಲ, ಎಷ್ಟೋ ಕೋಟಿ ವರ್ಷಗಳೇ ಋಷಿ ಮೂಲ ನದಿ ಮೂಲ ತಿಳಿಲಿಕ್ಕೆ ಹೋಗಬೇಡ, ಅದು ಬೇಡ ನಿನಗೆ. ಅದು ತಿಳಿಲಿಕ್ಕೆ ಹೋದರೆ ಬಹಳ ಕಷ್ಟ ಉಂಟು, ಆಗ್ಲಿಕ್ಕೆ ಇಲ್ಲ, ಜೀವನ ಮಾಡಲಿಕ್ಕೆ ಇಲ್ಲ, ಈ ಪ್ರಪಂಚ ನೋಡಲಿಕ್ಕೆ ಸಾಧ್ಯ ಇಲ್ಲ, ಪ್ರಪಂಚದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅದರ ಮೂಲ ತಿಳಿದ್ರೆ. ಅದು ತುಂಬ ಸತ್ಯ ವಿಚಾರ ಅದು. ಅರ್ಥ ಆಯ್ತಾ?
ಇದೇ ಸತ್ಯ. ಅದು ಅಮ್ಮಂದ್ರನ್ನು ಗೌರವಿಸದ ಕಾರಣ ಈ ಪ್ರಪಂಚದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳು ಬಂದವು. ಒಂದು ವಿಚಾರ. ಇನ್ನೊಂದು, ಸಾಧು ಸಂತರನ್ನು ಗೌರವಿಸಲಿಲ್ಲ. ಯಾರ್ಯಾರನ್ನೆಲ್ಲ ಗೌರವಿಸಿದ್ರು, ಸತ್ಯವಂತ ಸಾಧುವನ್ನು ಗೌರವಿಸಲೇ ಇಲ್ಲ. ಅರ್ಥ ಆಯ್ತಾ?
ಹ್ಮ್.
ನಿಜವಾದ ಸ್ಥಿತಿಯಲ್ಲಿರುವ ಸಾಧು ಸಂತರನ್ನು ಯಾರೂ ಇಲ್ಲಿ ಗೌರವಿಸಿದವರು ಇಲ್ಲ.
ಹ್ಮ್.
ಯಾಕೆಂದ್ರೆ ಅವರು ಕಣ್ಣಿಗೆ ಕಾಣುವಾಗ ಇನ್ನೊಂದು ರೀತಿ ಕಾಣ್ತಾರೆ. ಅರ್ಥ ಆಯ್ತಲ್ಲ?
ಹ್ಮ್.
ಕಣ್ಣಿಗೆ ಕಾಣುವಾಗ ಇನ್ನೊಂದು ಆಯಾಮದಲ್ಲಿ ಕಾಣ್ತಾರೆ, ತದ್ವಿರುದ್ಧವಾಗಿರ್ತಾರೆ. ಅವ್ರು ಹೇಳ್ತಾರೆ, ಅಶುದ್ಧವನ್ನು ದಾಟಿ ಶುದ್ಧವನ್ನು ಪಡ್ಕೋ, ಶುದ್ಧವನ್ನು ಪಡ್ಕೊಂಡ ಮೇಲೆ ಅಶುದ್ಧವಾಗಬೇಡ, ಕೆಟ್ಟದ್ದನ್ನು ಮೊದಲು ತಿಳ್ಕೋ, ಕೆಟ್ಟದ್ದನ್ನು ತಿಳ್ಕೊಂಡ ನಂತರ ನಿಂಗೆ ಗೊತ್ತಾಗ್ತದೆ ಒಳ್ಳೇದು ಯಾವುದು ಅಂತೇಳಿ.
ಹ್ಮ್.
ಒಳ್ಳೇದು ಕೆಟ್ಟದ್ದು ಭಗವಂತ ಒಟ್ಟೊಟ್ಟಿಗೆ ಕೊಟ್ಟಿದ್ದಾನೆ, ಬೇರೆ ಬೇರೆ ಕೊಡಲಿಲ್ಲ. ಪಾಪವು ಪುಣ್ಯ ಒಟ್ಟೊಟ್ಟಿಗೆ ಕೊಟ್ಟಿದ್ದಾನೆ. ನಮ್ಮ ಬೆನ್ನ ಹಿಂದೆ ಎರಡು ನೆರಳುಗಳು ಬರ್ತಾ ಉಂಟು. ಅರ್ಥ ಆಯ್ತಲ್ಲ? ಪಾಪ ಪುಣ್ಯದ ನೆರಳು. ಆ ಎರಡು ನೆರಳು ಒಂದಾಗಿ ಒಂದೇ ನೆರಳು ನಮಗೆ ಕಾಣುದು. ಅದು ನಾವು ಎಲ್ಲಿ ಹೋಗ್ತೇವೆ ಅಲ್ಲಿಗೆ ಬರ್ತಾನೆ ಇರ್ತದೆ. ನೀನು ಒಳ್ಳೇದು ಮಾಡಿದ್ರೆ ಅದು ಒಳ್ಳೆ ಕಡೆ ತಗೊಂಡು ಹೋಗ್ತದೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಕಡೆ ತಗೊಂಡೇ ಹೋಗ್ತದೆ. ನಮ್ಮ ಬೆನ್ನು ನಮಗೆ ಕಾಣುದಿಲ್ಲ ಅಲ್ಲ?
ಹ್ಮ್.
ನಮ್ಮ ಬೆನ್ನು ನಮಗೆ ಕಾಣ್ತದ?
ಹ್ಮ್.
ನಮ್ಮ ಬೆನ್ನು ನಮಗೆ ಕಾಣುದಿಲ್ಲ. ನಮ್ಮ ಬೆನ್ನು ಕಾಣೋದು ಇನ್ನೊಬ್ಬರಿಗೆ ಅಲ್ವಾ? ನಾವು ಮಾಡಿದ ತಪ್ಪು ನಮಗೆ ಗೊತ್ತಾಗುವುದಿಲ್ಲ, ನಾವು ಮಾಡಿದ ತಪ್ಪು ಗೊತ್ತಾಗುವುದು ಇನ್ನೊಬ್ಬರಿಗೆ. ಇನ್ನೊಬ್ಬರನ್ನು ಕೈ ತೋರಿಸಿದ್ರು ನಿನ್ನನ್ನು ಕೈ ತೋರಿಸಲಿಕ್ಕೆ 1000 ಜನ ಬರ್ತಾರೆ. ಇನ್ನೊಬ್ಬರನ್ನು ಗೌರವಿಸು, ನಿನ್ನನ್ನು ಗೌರವಿಸಲಿಕ್ಕೆ 1000 ಜನ ಬರ್ತಾರೆ. ನಿನಗೆ ಎಲ್ಲಿ ಇಷ್ಟ ಉಂಟು ಅಲ್ಲಿ ಇರು, ನಿನ್ನ ಮನಸ್ಸಿಗೆ ಎಲ್ಲಿ ತೃಪ್ತಿ ಉಂಟು ಅಲ್ಲಿರು, ನಿನಗೆ ಏನು ಮಾಡಬೇಕು ಅದನ್ನು ಮಾಡು, ಆದರೆ ಒಳ್ಳೆಯದೇ ಮಾಡು. ಒಳ್ಳೆಯದನ್ನೇ ಮಾಡಿಕೊಂಡು ಒಳ್ಳೆಯದನ್ನೇ ಮಾತಾಡಿಕೊಂಡು ಹೋಗು. ಈ ಕ್ಷಣ ಬಹಳ ಪವಿತ್ರ. ಈ ಕ್ಷಣದಲ್ಲಿ ಪವಿತ್ರ ಸ್ಥಿತಿಯಲ್ಲಿ ಜೀವನ ಮಾಡೋದುಂಟಲ್ಲ, ಅದು ಶ್ರೇಷ್ಠವಾದ ಸ್ಥಿತಿ. ಈ ಕ್ಷಣದಲ್ಲಿ ಪವಿತ್ರ ಸ್ಥಿತಿಯಲ್ಲಿ ಜೀವನ ಮಾಡೋದು ಅದು ಶ್ರೇಷ್ಠವಾದ ಸ್ಥಿತಿ. ಅದಕ್ಕಿಂತ ಮುಂದೆ ಬಹಳ ಕಷ್ಟ. ಅರ್ಥ ಆಯ್ತಾ? ಇಲ್ಲಿ ಪವಿತ್ರ ತಪ್ಪಿತು ಅಂದರೆ ಮುಂದೆ ಅಪವಿತ್ರವೇ ಆಗುದು. ಎಲ್ಲಿ ಪವಿತ್ರವಾಗಿರಬೇಕು ಅಲ್ಲಿ ಪವಿತ್ರವಾಗಿರಲೇಬೇಕು. ಪ್ರಪಂಚ ಅಪವಿತ್ರವಾದರೂ ಪರವಾಗಿಲ್ಲ, ನಾವೊಂದು ಪವಿತ್ರ ಸ್ಥಿತಿಯಲ್ಲಿ ಇರುವ ಎಂಬ ಭಾವನೆ ಬರಬೇಕು. ಅಂಥ ವ್ಯಕ್ತಿಗಳನ್ನು ನೋಡುವಾಗ ಬಹಳ ವಿಶೇಷವಾಗಿ ಕಾಣ್ತಾರೆ. ಅವರ ಮಾತುಗಳೆಲ್ಲ ವಿಶೇಷವಾಗಿರ್ತದೆ, ಅವರ ವರ್ತನೆ ಎಲ್ಲ ವಿಶೇಷವಾಗಿರ್ತದೆ, ಅವರು ಮಾಡುವ ಕೆಲಸಗಳೆಲ್ಲ ವಿಶೇಷ ವಿಶೇಷವಾಗಿರ್ತದೆ, ನಂಬಲಿಕ್ಕೆ ಆಗದಿದ್ದಾಗಿರ್ತದೆ. ಹೇಳುದರ್ಥ ಆಯ್ತಾ?
ಹ್ಮ್.
ಎಷ್ಟು ಕೆಟ್ಟದಿದ್ರೂ ಅವರು ಎಷ್ಟು ವಿಷವಾದರೂ ಸರಿ, ಏನಾದರೂ ಸರಿ, ಅವರು ಸ್ವೀಕರಿಸುವಾಗ ಅದು ಅಮೃತವೇ ಆಗಿರ್ತದೆ. ಶುದ್ಧ ಆತ್ಮದ ಒಂದು ನಿಜವಾದ ಸ್ಥಿತಿ.
ಹ್ಮ್.
ಅದಕ್ಕೆ ಕೆಟ್ಟದ್ದು ಯಾವುದು ಅಂತಲೇ ಗೊತ್ತೇ ಇಲ್ಲ, ಎಲ್ಲವೂ ಒಳ್ಳೆಯದು.